ಕೊಡ್ಬೇಕು ಅಂತ ಮಾಡೋದೆಲ್ಲ ಡಿ ಬಾಸ್.
ಹ್ಮ್.
ಡಿ ಬಾಸ್ ಯಾಕಂದ್ರೆ ನಮ್ಮವ್ರು ಇದ್ದಾರಲ್ವಾ, ನಮ್ಮವ್ರು ಫಸ್ಟ್ ಇಲ್ಲಿ ಇರೋಣ, ನಾವು ಫಸ್ಟು ನಾವು ಊಟ ಮಾಡೋಣ ಫಸ್ಟು, ಆಮೇಲೆ ಬೇರೆಯವ್ರು ಕೊಡೋಣ.
ಕರೆಕ್ಟ್ ಆಗಿ ಹೇಳಿದ್ರಿ. ಹಾ, ಬೇರೆಯವ್ರಿಗೆ ಕೊಡೋಣ.
ಫಸ್ಟ್ ನಮ್ಮ ಹೊಟ್ಟೆ ತುಂಬ್ತಾ, ನಮ್ಮ ಹುಡುಗರೆಲ್ಲ ಚೆನ್ನಾಗಿ ಊಟ ಮಾಡಿದ್ರ ಹೊಟ್ಟೆ ಹೊಟ್ಟೆ ತುಂಬ್ತಾ, ಓಕೆ ಮಿಕ್ಕಿದ್ಯಾ, ಓಕೆ ಬೇರೆಯವ್ರು ಕೊಡೋಣ.
ಹೌದು.
ಫಸ್ಟ್ ನಾವೇ ಹಸ್ಕೊಂಡು ಬೇರೆಯವ್ರು ಕೊಡೋವಷ್ಟು ನಾವು ಒಳ್ಳೆಯವರಲ್ಲ ನಮ್ಮ ಬಾಸ್ ಅಭಿಮಾನಿಗಳು.
ನಮ್ಮ ಒಂದು ಈಗ ಟ್ರೋಲ್ ನಲ್ಲಿ ಹರಿದಾಡ್ತಾ ಇರ್ತಕ್ಕಂಥದ್ದು, ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಾ ಇರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ನಮ್ಮ ಕನ್ನಡದ ಎಷ್ಟೋ ಜನ ಕ್ರಿಯೇಟಿವ್ ಎಡಿಟರ್ಸ್ ಇದ್ದಾರೆ.
ಹ್ಮ್ ಹ್ಮ್
ಸೊ ಎಲ್ಲ ಪರಭಾಷಿಗರನ್ನ ಹಾಕೊಂಡು ಒಂದು ಕನ್ನಡ ಸಿನಿಮಾ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಆದ್ರೆ ಕನ್ನಡದ ಯಾವುದೇ ಒಂದು ಟೆಕ್ನಿಷಿಯನ್ಸ್ಗಳಿರಲ್ಲ.
ಹ್ಮ್ ಹ್ಮ್.
ಎಲ್ಲ ತಮಿಳಿಯನ್ಸು, ತೆಲುಗಿನವರು, ಹಿಂದಿಯವರು ಬಂದ್ಬಿಟ್ಟು ಕನ್ನಡ ಸಿನಿಮಾಕ್ಕೆ ಗೌರವ ಕೊಡ್ದಂಗೆ ಈ ತರ ಆಗ್ತಾ ಇದೆ ಅನ್ನೋದು ಟ್ರೋಲ್ ಆಗ್ತಾ ಇರ್ತಕ್ಕಂಥದ್ದು.
ಸರ್ ಪರ್ಟಿಕ್ಯುಲರ್ಲಿ ಅವರು ಕಂಟೆಂಟ್, ಅವರು ಡೈರೆಕ್ಟರ್ ಬಂದ್ಬಿಟ್ಟು ಬೇಸ್ಡ್ ಆನ್ ತಮಿಳ್ನಾಡು ಇಂದ ಬಂದಿರೋದ್ರಿಂದ ಸೊ ಅವ್ರವ್ರಿಗೆ ಯಾರ್ಯಾರು ಮ್ಯಾಚ್ ಆಗ್ತಾರೆ.
ಹ್ಮ್
ಇವಾಗ ಎಕ್ಸಾಂಪಲ್, ಇವಾಗ ನಾನೊಬ್ಬ ಡೈರೆಕ್ಟರ್ ಅಂತಂದ್ರೆ ನನಗೆ ಕ್ಯಾಮ್ರಾಮ್ಯಾನು ನಮ್ಗೆ ಇವರೇ ಬೇಕು.
ಹ್ಮ್ ಹಾ
ಎಕ್ಸಾಂಪಲ್ ನೀವು ಕ್ಯಾಮ್ರಾಮ್ಯಾನ್ ನೀವೇ ಬೇಕು ಅಂತ ಒಂದು ಎಕ್ಸಾಂಪಲ್, ನಾವು ಏನೇ ಶಾರ್ಟ್ ಫಿಲಮ್ ಮಾಡಿದ್ರೆ ನಮ್ ದೀಪು ಅಂತ ಇದ್ದಾರೆ, ನಾವು ಅವರೇ ಕ್ಯಾಮ್ರಾಮ್ಯಾನ್ ಫಿಕ್ಸ್ ಮಾಡ್ಕೊಂತೀವಿ.
ಹ್ಮ್ ಹ್ಮ್
ಸೊ ಅದೇ ತರನೇ ಪರ್ಟಿಕ್ಯುಲರ್ ಒಬ್ಬೊಬ್ರು ಒಂದು ಡೈರೆಕ್ಟರ್ಗಳಿಗೆ ಇರ್ತಾರೆ.
ಹ್ಮ್ ಹ್ಮ್. ಅಲ್ಲ, ಇದು ಪ್ರತ್ಯೇಕವಾಗಿ ಒಂದು ಸಿನಿಮಾಗೆ ಸಂಬಂಧಪಟ್ಟಂತ ವಿಚಾರ ಅಲ್ಲ ಇದು.
ಹ್ಮ್ ಹ್ಮ್.
ಅಂದ್ರೆ ಮ್ಯಾಕ್ಸ್ ಇಂದು ಈ ಟೈಟಲ್ ಕಾರ್ಡ್ ಒಂದು ಇದಾಗಿದೆ, ಅದು ಸುದ್ದಿ ಆಗ್ತಾ ಇದೆ ವಿನಃ ಪ್ರತ್ಯೇಕವಾಗಿ ಎಲ್ಲಾ ಸಿನಿಮಾಗಳಲ್ಲೂ ಆಲ್ಮೋಸ್ಟ್ ದೊಡ್ಡ ದೊಡ್ಡ ಸಿನಿಮಾಗಳು ಅಂತ ಏನಿದೆ, ಎಲ್ಲ ತೆಮಿಳಿಯನ್ಸು, ತೆಲುಗಿನವರು, ಹಿಂದಿಯವ್ರನ್ನೇ ಹಾಕೊಳ್ತಾ ಇರ್ತಕ್ಕಂಥದ್ದು.
ಓಕೆ ಓಕೆ ಹಾ. ಹ್ಮ್ ಹ್ಮ್ ಹ್ಮ್.
ಯಾಕೆ ಅಂದ್ರೆ, ಅಲ್ಲ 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 ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ.
ಯಾಕೆ ಹಂಗ್ ತಗೋತಾರೆ, ಯಾಕೆ ಮಾಡ್ತಾರೆ ಅಂತ
ಯಾಕೆ ನಮ್ ಕನ್ನಡದಲ್ಲಿ ಅಂತ ಟೆಕ್ನಿಷಿಯನ್ಸ್ ಇಲ್ವಾ, ಇಲ್ಲ ಅಂತ ಎಡಿಟರ್ಸ್ ಇಲ್ವಾ, ಅಂತ ಕ್ರಿಯೇಟಿವ್ಗೆ ಏನು ಕ್ರಿಯೇಟಿವ್ ಆಗಿ ತೋರಿಸುವಂತವ್ರು ನಮ್ ಕನ್ನಡದಲ್ಲಿ ಇಲ್ವಾ?
ಇದಾರೆ. ಹ್ಮ್ ಹ್ಮ್ ಹ್ಮ್.
ಯಾಕೆ ಅಂತವ್ರನ್ನೇ ಪರಭಾಷಿಗರನ್ನೇ ಹಾಕೊಂತ ಇರ್ತಕ್ಕಂಥದ್ದು? ಈಗ ಓಕೆ, ನೀವ್ ಹೇಳಿದ್ದು ನಾವೊಂದು ಟೀಮ್ ಇಟ್ಕೊಂಡಿದೀವಿ, ನಮ್ಗೆ ಯಾವುದೇ ಒಂದು ಏನೇ ಮಾಡಿದ್ರು ನಮ್ಗೆ ದೀಪು ಅವ್ರು ಬೇಕು ಅಂತ ಹೇಳಿದ್ರಿ ನೀವು, ಓಕೆನಾ?
ಗೊತ್ತಾಯ್ತು ಗೊತ್ತಾಯ್ತು. ಹ್ಮ್ ಹ್ಮ್ ಹ್ಮ್, ಕರೆಕ್ಟು. ಹ್ಮ್ ಹ್ಮ್ ಹ್ಮ್.
ಇದು ನಿಮ್ಮ ಒಬ್ರಿಗೆ. ಈಗ ದೀಪು ಅವ್ರನ್ನ ನಾನ್ ಕರ್ಕೊಳ್ಳೋದಕ್ಕಾಗಲ್ಲ, ಈಗ ನಾನೊಂದು cinema ಮಾಡಿದ್ರೆ ಅಲ್ವಾ?
Correct correct correct, 100% 100%.
ಆದ್ರೆ ಇಲ್ಲೇನಾಗ್ತಾ ಇದೆ, ನಮ್ಮ ಕನ್ನಡದ ಸಿನಿಮಾಗಳಲ್ಲಿ ಈಗ 70 to 80% technicians ಪರಭಾಷಿಗರೇ ಇದ್ದಾರೆ ಅನ್ನೋದು ಒಂದು ಹರಿದಾಡ್ತಾ ಇರ್ತಕ್ಕಂಥ ಸುದ್ದಿ.
ಹ್ಮ್ ಹ್ಮ್, ಕರೆಕ್ಟ್ ಸರ್. ಯಾಕಂದ್ರೆ ಏನ್ ಗೊತ್ತಾ ಸರ್, ಇಲ್ಲಿ ನಮ್ಮೂರ್ಗೆ ಒಂದಷ್ಟು ಜನ ನಾವು ಬೆಲೆಗಳು ಕೊಡ್ತಾ ಇಲ್ಲ ನಾವು.
ಹ್ಮ್ ಹ್ಮ್.
ಇಲ್ಲ, ನಾವು ಯಾವ್ದೋ ಒಂದು ಸಿನಿಮಾ ಅಲ್ಲಿ ಯಾವ್ದೋ ಹಿಟ್ಟಾಗೋಯ್ತು, ಅವ್ರನ್ನ ಹಾಕೊಂಡ್ರೆ ಅದೇನೋ ಆಗ್ಬಿಡುತ್ತೆ, ಮಿರಾಕಲ್ ಆಗ್ಬಿಡುತ್ತೆ ಅನ್ನೋ ಒಂದು ಭ್ರಮೇಲಿದ್ದಾರೆ.
ಭ್ರಮೆ. ಹಾ, ಎಸ್.
ಆ ಭ್ರಮೆ ಇದೆಯಲ್ಲ, ಆ ಭ್ರಮೆ ಬಂದ್ಬಿಟ್ಟು ಅವ್ರಿಗೆ ಚಾನ್ಸ್ಗಳು ಸಿಗೋ ತರ ಮಾಡುತ್ತೆ ಅಷ್ಟೇ ಹೊರತು ಇಲ್ಲಿ ಅವರು ಚಾನ್ಸ್ ಕೊಡಬಾರ್ದು ಅಂತ ಅಲ್ಲ.
ಹ್ಮ್ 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 ಹ್ಮ್
ಇವಾಗ ಎಕ್ಸಾಂಪಲ್, ಇವಾಗ ಒಂದು ಫಿಲಮ್ ಅಂತಂದ್ರೆ ಒಂದು ಇದು ಬರುತ್ತೆ, ಒಂದು ಒಂದು ಬಜೆಟ್ ಅಂತ ಬರುತ್ತೆ. ಆ ಬಜೆಟ್ಗೆ ಇವ್ರು ಇವ್ರು ಇಂತಿಂತವ್ರನ್ನ ಹಾಕಿದ್ರೆ ವರ್ಕೌಟ್ ಆಗುತ್ತೆ, ಅದೇ ತರ ಟೆಕ್ನಿಷಿಯನ್ ಇಂಥವ್ರನ್ನ ಹಾಕಿದ್ರೆ ವರ್ಕೌಟ್ ಆಗುತ್ತೆ ಅನ್ನೋ ಒಂದು ಕ್ಯಾಲ್ಕುಲೇಷನ್ ಮೈಂಡ್ ಇರುತ್ತೆ.
ಹ್ಮ್ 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 ಹ್ಮ್
ಕ್ಯಾಲ್ಕುಲೇಷನ್ ಮೈಂಡು ಅವ್ರು ದುಡ್ಡು ಹಾಕೋದ್ರಿಂದನೂ ಇರುತ್ತೆ, ಪ್ಲಸ್ ಆಮೇಲೆ ಡೈರೆಕ್ಟರ್ ಕಡೆಯಿಂದನೂ ಇರುತ್ತೆ. ಎರಡನ್ನೂ ಇಂಪ್ಲಿಮೆಂಟ್ ಆಗಿ ಆ ತರ ಇದಾಗ್ತಾ ಇದೆ ಹೊರತು ಅದನ್ನ ನಮ್ಮವ್ರಿಗೆ ಕೊಡ್ಬೇಕು ಅಂತ ಮಾಡೋದೆಲ್ಲ ಡಿ ಬಾಸ್.
ಹ್ಮ್ ಹ್ಮ್.
ಡಿ ಬಾಸ್.
ಕರೆಕ್ಟ್ ಆಗಿ ಹೇಳಿದ್ರಿ.
ಯಾಕಂದ್ರೆ ನಮ್ಮವ್ರು ಇದ್ದಾರಲ್ವಾ, ನಮ್ಮವ್ರು ಫಸ್ಟ್ ಇಲ್ಲಿ ಇರೋಣ, ನಾವು ಫಸ್ಟು ನಾವು ಊಟ ಮಾಡೋಣ ಫಸ್ಟು, ಆಮೇಲೆ ಬೇರೆಯವ್ರು ಕೊಡೋಣ.
ಹಾ, ಬೇರೆ ಕೊಡೋಣ.
ಫಸ್ಟ್ ನಮ್ಮ ಹೊಟ್ಟೆ ತುಂಬ್ತಾ, ನಮ್ಮ ಹುಡುಗರೆಲ್ಲ ಚೆನ್ನಾಗಿ ಊಟ ಮಾಡಿದ್ರ ಹೊಟ್ಟೆ ಹೊಟ್ಟೆ ತುಂಬ್ತಾ, ಓಕೆ ಮಿಕ್ಕಿದ್ಯಾ, ಓಕೆ ಬೇರೆಯವ್ರು ಕೊಡೋಣ.
ಹೌದು.
ಫಸ್ಟ್ ನಾವೇ ಹಸ್ಕೊಂಡು ಬೇರೆಯವ್ರು ಕೊಡೋವಷ್ಟು ನಾವು ಒಳ್ಳೆಯವರಲ್ಲ ನಮ್ಮ ಬಾಸ್ ಅಭಿಮಾನಿಗಳು.
ಹ್ಮ್. <laughs>